ನನ್ನ ಹೆಸರು ನನ್ನ ಹೆಸರು ಸಂಜಯ್ ಅಂತ ನಾನು ನಮ್ಮನೆ ತರಗತಿಯಿಂದ ಓದತ್ತಿದ್ದೇನೆ ಎ ಬಿ ಐ ಸ್ಕೂಲ್ ಡೈ ಬಿ ಆರ್ ಎಜುಕಿ ಅಶಕಿ ಶಾಲೆಯಲ್ಲಿ ನಮಗೆ ಅಡ್ಸೋ ಗಿರ ಅನ್ನ ಕೊಡ್ತಾರೆ ಆಮೇಲೆ ನೆಟ್ಟ ಗಿಲ್ ಏನು ಫೆಸಿಲಿಟಿ ಏನು ಇಲ್ಲ ಆಮೇಲೆ ಸರ್ಕಾರ ಇಂದ ರೇಷನ್ ಎಲ್ಲ ಕೊಟ್ರೆ ಪ್ರಿನ್ಸಿಪಲ್ ಮಾರ್ಕ್ ತಗೋಯ್ತಾರೆ ಹೋಯ್ತಾರೆ ಬೇರ್ ಕೈ ಬೇರ್ ಎಲ್ಲ ಕರೆ ಹೋಯ್ತಾ ಆಮೇಲೆ ಸರ್ಗಳು ಬೇಡ ವರ್ಷದಲ್ಲಿ ಮಾತಾಡೋದು ಯಾರೂ ನಮ್ಮ ಕಳಕಾಗಲ್ಲ ಅಂತ ಹೋಗ್ತಾರೆ ಇಲ್ಲೆಲ್ಲ ಅಪ್ಪ ಮಾಡಿ ಸರ್ ಅಂತ ಮಾಡ್ಕೊಡಾ ಇದನ್ನ ನೀವೇ ನ್ಯಾಯ ಒದಿಸ್ಕೊಡಿ ಇದೇ ನ್ಯಾಯ ಒದಿಸ್ಕೊಡಿ ಸಮಾಜ ಕಲ್ಯಾಣ ಇಲಾಖೆ ಮೈಸೂರವರು ತಿಂಗ್ಳುಗ್ ಒಂದ್ಸಲಿ ಸ್ಕೂಲ್ಗೆ ಆಗ್ಲಿ ಹಾಸ್ಟೆಲ್ ಗೆ ಆಗ್ಲಿ ಬಂದು ವಿಸಿಟ್ ವಾರ್ಡನ್ ವಾರ್ಡನ್ಸಾರೆ ನಮ್ಗೆ ಹೇಳ್ತಾರೆ ಅವ್ರಿಗೆ ಸಂಬಳ ನಾವು ಲಂಚ ಕೊಡ್ತೀವಿ ಇಪ್ಪತ್ತು ಸಾವಿರ ತಿಂಗಳಿಗೆ ಇಪ್ಪತ್ತು ಸಾವಿರ ಕೊಟ್ಟು ಬರಲ್ಲ ಎ ಸಿ ಅವ್ರಿಗೆಲ್ಲರಿಗೂ ಲಂಚ ಕೊಡ್ತೀವಿ ಅತ್ತೆ ಅವ್ರಿಗೆ ಯಾರು ಬರಲ್ಲ ಈಗ ಇಷ್ಟ ನಾವೇ ದರ್ಬೋದು ಹುಡುಗರು ಏನು ಜನಕ್ಕೆ